ಶೇಖರ್ ನನಗೆ ದೊಡ್ಡ ಮೋಸನ್ನೇ ಮಾಡ್ಬಿಟ್ಟ. ನನ್ನ ಅಣ್ಣಂದಿರು ಹೆತ್ತ ತಂದೆ ತಾಯಿಗಳಿಂದ ಹೆಚ್ಚು ಪ್ರೀತಿಯನ್ನು ತೋರಿಸಿ ನನ್ನನ್ನು ಜೋಪಾನ ಮಾಡಿದ್ರು. ನಾನು ಅವರಿಗೆ ಈ ರೀತಿ ಮೋಸ ಮಾಡೋದು ಸರಿನಾ? ಹೌದು, ನನ್ನಂತ ಹೆಣ್ಣು ಈ ಭೂಮಿ ಮೇಲೆ ಬದುಕಿದ್ರೆ ಈ ಸಮಾಜ ನನಗೆ ಸೂಳೆ ಪಟ್ಟ ಕಟ್ಟುತ್ತದೆ. ನಾನು ಸಾಯಲೇಬೇಕು, ನಾನು ಸಾಯಲೇಬೇಕು. ರವಿ ಅಣ್ಣ, ನೀನು ತಂದಿರುವ ಈ ಹಸಿರು ಸೀರೆಯನ್ನುಟ್ಟು ಹಸನ್ಮುಖಿಯಾಗಿ ಶೃಂಗಾರ ಮಾಡಿಕೊಂಡು ಮುತ್ತೈದೆಯಾಗಿ ಬಾಳುವ ಭಾಗ್ಯ ನನಗಿಲ್ಲ ಅಣ್ಣ, ನನಗಿಲ್ಲ. ಆ ಭಾಗ್ಯವನ್ನು ನಾನು ಕಳೆದುಕೊಂಡ್ಬಿಟ್ಟೆ, ನಾನು ಕಳೆದುಕೊಂಡ್ಬಿಟ್ನಣ್ಣ, ಕಳೆದುಕೊಂಡ್ಬಿಟ್ಟೆ. ಈಗಲೇ ಹೋಗಿ ನಾನು ಹಗ್ಗದಿಂದ ನೇಣು ಹಾಕಿಕೊಳ್ಳಲೇಬೇಕು. ಆದ್ರೆ ನನ್ನ ಅಣ್ಣ ಬಂದು, ತಂಗಿ ನಾನು ತಂದಿರುವ ಹಸಿರು ಸೀರೆಯನ್ನು ಉಟ್ಟಿದ್ದೀಯಾ ಅಂತ ಕೇಳಿದ ತಕ್ಷಣವೇ ಏ ವಿಧಿಯ ನೀನು ಉತ್ತರಿಸಬೇಕು. ತಂಗಿ, ನಿನಗೋಸ್ಕರ ಒಳ್ಳೆ ವರವನ್ನು ನೋಡಿದ್ದೇನೆ, ಅವ ನಿನಗಿಷ್ಟ ಆಗಿದ್ದಾನೆ ಅಂತ ಕೇಳೋದಕ್ಕೆ ದೊಡ್ಡಣ್ಣ ಬಂದ್ರೆ ನಾನು ಉತ್ತರಿಸಲೇ ಇರೋದಿಲ್ಲ. ಆ ಉತ್ತರಕ್ಕೂ ಕೂಡ ನೀನೇ ಉತ್ತರವನ್ನು ನೀಡಬೇಕು. ಅಷ್ಟೇ ಅಲ್ಲ, ದೇವಸ್ಥಾನಕ್ಕೆ ಹೋಗಿರುವ ನನ್ನ ಅತ್ತಿಗೆ ಬಂದು, ಸುಜಾತ ಅಡಿಗೆ ಸಿದ್ಧತೆ ಮಾಡಿದ್ದೀಯೇನಮ್ಮ ಅಂತ ಕೇಳಿದ್ರೆ ಅದಕ್ಕೂ ಕೂಡ ವಿಧಿಯ ನೀನೇ ಉತ್ತರಿಸ್ಬೇಕು, ನೀನೇ ಉತ್ತರಿಸ್ಬೇಕು, ನೀನೇ ಉತ್ತರಿಸ್ಬೇಕು. ಇಲ್ಲ, ನಾನು ಈಗಲೇ ಪ್ರಾಣವನ್ನು
ಭೂಮಿ ಭಾರವಾಗುವುದು. ತಂಗಿ, ಇದನ್ನೇನು ಮಾಡಿಕೊಂಡೆ ಅಮ್ಮ ತಂಗಿ ಸುಜಾತ? ತಂಗಿ ಎಂದು ಯಾರನ್ನು ಕರೆಯಲಿ ಅಮ್ಮ, ಯಾರನ್ನು ಕರೆಯಲಿ? ಸುಜಾತ ಎಂಬ ಶಬ್ದ ಎಂದು ಮಾಯವಾಯ್ತೇನಮ್ಮ, ಮಾಯವಾಯ್ತೆ. ಈಗ ಇದೀಗ ಹೇಳಿದೆನಮ್ಮ, ಬಡವ ಬದುಕಲೇಬೇಕು ಎಂದು. ಏತಕ್ಕಾಗಿ?
ನನ್ನ ಬಂಗಾರದ ತಂಗಿ ಏನು ಮಾಡಿಕೊಂಡೆ ಅಮ್ಮ? ತಂಗಿ ಎಂದು ಯಾರನ್ನು ಕರೆಯಲಿ ತಂಗಿ? ಸುಜಾತ ಎಂಬ ಶಬ್ದವೆಂದು ಮಾಯವಾಯಿತೆ ತಂಗಿ. ಏ ಮಾಯದೇನು ಮಾಡಿಕೊಂಡಿವಿ? ಸುಜಾತ ಎಂಬ ಶಬ್ದ ಮಾಯವಾಯಿತೆ.
ನನ್ನ ಬಂಗಾರದಂತ
ಏನು ಮಾಡಿಕೊಂಡಮ್ಮ ಸುಜಾತ? ಹೊನ್ನಾದಿ ತಂದ ಭಗತಿ ನಿನ್ನ ಬಯಕೆ ಹಾಲಾಲವಾಯ್ತೆ ನಮ್ಮ ನೋಡೆತ್ತಿಗೆ
ಬಂಗಾರದಂತ
ತಂಗಿ. ಇದೀಗ ಹೇಳಿದಲಮ್ಮ, ಬಳುವ ಬದುಕಲೇಬೇಕು. ಏತಕ್ಕಾಗಿ, ಏತಕ್ಕಾಗಿ ತಂಗಿ, ಏತಕ್ಕಾಗಿ?
ಸಂತೋಷ ತುಂಬಿ
ನಿನ್ನ ಸಮ ಸಂಸ್ಕಾರ ನಮ್ಮ ತಂಗಿ. ಏನಮ್ಮ ನನ್ನ ಬಿಟ್ಟು ಹೋದ್ಯಾ? ಅಲ್ಲದೆ ಅಣ್ಣ ಸಕಲೇಶಪುರ ಬಂದು ನನ್ನ ನನಗೆ ಏನೊಂದು ತಿಳಿಸಲಿ ತಂಗಿ, ಏನಂದು? ಹೊನ್ನಾದಿ ತಂದ ಬಗದ ನಿನ್ನ ಬಯಕೆ ಹಾಲಾಲವೈತೆ ನಮ್ಮ ತಂಗಿ ಸುಜಾತ. ನನ್ನ ಪ್ರಾಣ ಕೊಟ್ಟಾದರೂ ನಿನ್ನ ಮದುವೆ ಮಾಡುತ್ತ ನನ್ನ ಪಟ್ಟ ನನಗೆ ಬಿಟ್ಟು ಒಬ್ಬಳೇ ಹೋದೆನಮ್ಮ ತಂಗ.
ಸುಖ ಸಂತೋಷ
ತಂಗಿ.
ತುಂಬಿ ಮನನಲ್ಲಿ ಕಾಡಲಿ
ತಂಗಿ.
ಬಾಳು ಹಾಯಾಗಲಿ.
ಅಲ್ಲದೆ ಅಣ್ಣ ಸಕಲೇಶಪುರ ಬಂದು
ದೈವ
ತಮ್ಮ ತಂಗಿಯ ಮದುವೆ ನಿಶ್ಚಯವಾಗಿದೆ.
ದೈವ ತಂದಂತವರ
ಅವಳಿಗೆ ಪಟ್ಟ ಕುಂಕುಮವನ್ನು ಹಚ್ಚಿಕೊಂಡು ತಳ್ಳಿಯನ್ನು ಮುರಿದು ಗಂಡನ ಮನೆಗೆ ಹೋಗುವ ಸುಯೋಗ ಕೂಡಿ ಬಂದಿದೆ.
ನೀನು ಈ
ತಂಗಿ ಕೇಳಿದರೆ ಏನೆಂದು ಉತ್ತರಿಸಲಿ ತಂಗಿ?
ಮೈದುನ, ಮೈದುನ, ಏನಾಯ್ತಪ್ಪ ಸುಧಾಕರ್ಗೆ?
ಅತ್ತಿಗೆ, ನನ್ನನ್ನು ಮದುವೆ ಮಾಡದ್ದ ಇವರಂತ ಕಟ್ಟು ಕಾಣದರು ಎಂದು ಹೇಳಿ ಈ ಜಗತ್ತಿಗೆ ಹೇಳಿ ಕೈಲಾಸ ಸೇರಿದಳು ನನ್ನ ಸುಜಾತ.
ನನ್ನ ಬಂಗಾರದಂತ
ಇದು ಅತ್ತಿಗೆ, ಬಡವರಿಗೆ ಅತಿ ಅಗ್ಗದ ಬೆಲೆಯಲ್ಲಿ ಆದುಕೊಳ್ಳುವ ಜನರಿಂದ ಅಣ್ಣನಿಗೆ ಕೊಡಲು ಆಗುವುದಿಲ್ಲ ಎಂದು ತಿಳಿದು ಕೊನೆಯಲ್ಲಿ ಬರೆದ ಪತ್ರ ಅತ್ತಿಗೆ, ಬರೆದ ಪತ್ರ.
ಒಬ್ಬ ಚೆಲುವ ನಾಳೆ ಬರುವ ತಾಳಿ ಕಟ್ಟಿ ನಿನಗೆ ಮಾಡೋ ಹೂವ ಮುಡಿಸಿ ನಿನ್ನ ತಂಗಿ ನೀನು ಬಾಗಿಲಲ್ಲಿ ಹೂವ ಹಾಸಿಗೆಯು ಈ ಗಂಧದ ಮಂಚದ ಮಲಗಿಸಿ ಲಾಲಿ ಹಾಡುವೆ ನಿನ್ನ ಲಾಲಿ ಹಾಡುವೆ. ನನ್ನ ಬಂಗಾರದ ತಂಗಿ ಮಾಲೆಲ್ಲವೂ ಹಾಗೆ ಹಾಡಲಿ ಸುಖ ಸಂತೋಷ ತುಂಬಿ ಮನದಲ್ಲಿ ಬಾಳಲಿ ಬಾಳು ಹಾಯಾಗಲಿ ದೈವ ತಂದಂತವರ ನೀನು ದೈವ ತಂದಂತವರ ನನಗೆ ಈ ಅಣ್ಣಗೆ ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಮಾಡಲ್ಲವು ನಗೆ ಮಾಡಲಿ.
ನನ್ನ ಪ್ರೀತಿ ನೋಡು ಅತ್ತಿಗೆ ನೋಡು, ನನ್ನ ತಂಗಿ ಈಗ ಎಷ್ಟೋ ಅಂದವಾಗಿ ಕಾಣುತ್ತಾಳೆ. ಹಸಿರಿಯ ಸೀರೆಯನ್ನುಟ್ಟಿ, ಕೊರಳಲ್ಲಿ ಮಾಂಗಲ್ಯ ಧರಿಸಿ, ಹಣೆಯಲ್ಲಿ ಸೌಭಾಗ್ಯ ಸೂಚಕವಾದ ಕುಂಕುಮದ ತಿಲಕವನ್ನಿಟ್ಟು, ಈ ಹಸಿರು ಬಳೆಗಳಿಂದ ಅಲಂಕೃತಗಳಾದ ಕೈಗಳಿಂದ ನಗು ನಗುತ್ತಾ ಗಂಡನ ಮನೆಗೆ ಹೋಗು. ಮುತ್ತೈದೆಯ ಚಿಗುರಾಗಿ, ಮಿಡಿಯಾಗಿ, ಕಾಯಾಗಿ, ಹಣ್ಣಾಗಿ ಎಲ್ಲರ ಪ್ರೀತಿಯ ಪಾತ್ರಳಾಗಲೆಂದು ನಗು ನಗುತ್ತಾ ಅಕ್ಷತೆ ಹಾಕಿ ಆಶೀರ್ವಾದಿಸಬೇಕಾದ ಈ ಕೈಗಳು ನನ್ನ ತಂಗಿಯ ಸಮಾಧಿಗೆ ಹಿಡಿ ಮಣ್ಣು ಹಾಕುವಂತಾಯ್ತೆ. ಅತ್ತಿಗೆ ಸುಜಾತಾ ವಿಧಿಯೇ ವಿಧಿಯೇ ಅಂತ ತಂಗಿ ಸುಜಾತ, ಒಂದೇ ಒಂದು ಸರ ಅಣ್ಣ ಎಂದು ಕೂಗಮ್ಮ ಸುಜಾತ, ಅಣ್ಣ ಎಂದು ಮಾತಾಡು ಸುಜಾತ, ಮಾತಾಡು. ರಾಜಣ್ಣ ಹಂಗೆ ಅಂದು ಹೇಳುತ್ತಿದ್ದೆ ರಾಜಣ್ಣ, ನೀನು ಕಲಿತವ, ವಿದ್ಯಾವಂತ, ಅಣ್ಣ ತಿಗರು ದೇವ ಮಾನವರು, ಅವರ ಮೃದು ಹೃದಯಕ್ಕೆ ನೋವಾಗದಂತೆ ನಡೆದುಕೋ ಎಂದು. ಆಗಲಮ್ಮ, ನೀ ಹೇಳಿದಂತೆ ನಡೆದುಕೊಳ್ಳುವೆ. ನೀ ಹೇಳಿದ ಮಾತು ಬಡವ ಬದುಕಲೇಬೇಕು ಎಂಬ ಮಾತು ಸಾವಿರ ತರಂತರ ಪಾಲಿಸುವೆ ತಂಗಿ, ಸಾವಿರ ತರಂತರ ತಂಗಿ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾದ ಬಂದು ಯಾರು ಮಾನವ, ಓ, ವಿಧಿಯಾದ ಬಂದು ಯಾರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ.